Hi hello friends, welcome back to SimpleSoujanya YouTube channel. ನಾನು ನಿಮ್ಮ ಪ್ರೀತಿಯ ಸೌಜನ್ಯ ಮಾತಾಡ್ತಾ ಇರೋದು. ಎಸ್ ಫ್ರೆಂಡ್ಸ್, ಈ ಒಂದು ವಿಡಿಯೋ ಲೇಟ್ ಪೋಸ್ಟ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿರೋದು ಫೆಬ್ರವರಿ 2. ಸೊ ತುಂಬ ಲೇಟ್ ಆಯಿತು ನಾನು ಪೋಸ್ಟ್ ಮಾಡೋದಕ್ಕೆ, ಯಾಕಂತಂದರೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ ನಾನು, ಪೋಸ್ಟ್ ಮಾಡೋದಕ್ಕಾಗಿರಲಿಲ್ಲ. ಫೆಬ್ರವರಿ 2 ನನ್ನ ಮಾವನ ಮಗಳದ್ದು ಅರ್ಶಿನ ಶಾಸ್ತ್ರ ನಡೀತಾ ಇತ್ತು. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಾನು ಬ್ಯಾಂಗ್ಳೂರಿಂದ ಬಂದು ಅಪ್ಪ ಅಮ್ಮ ತೋಟದ ಮನೆಯಲ್ಲಿದ್ದರು, ಅವ್ರನ್ನ ಕೂಡ ಪಿಕ್ ಮಾಡಿಕೊಂಡು ಸೊ ನಾವಿವಾಗ ಊರ ಕಡೆ ಹೊರಟಿದ್ದೀವಿ. ಅಂದರೆ ಅಮ್ಮನ ತವರೂರ ಕಡೆ ಹೋಗ್ತಾ ಇದ್ದೀವಿ. ಸೊ ಇದೊಂಥರ ಎಮೋಷ್ನಲ್ ಮದುವೆ, ಯಾಕಂತಂದರೆ ನಮ್ಮ ಅಜ್ಜಿ ಮನೇಲಿ ಇದೇ ಕೊನೆ ಮದುವೆ ಆಗ್ತಾ ಇರೋದು ಆ ಒಂದು ಮನೆಯಲ್ಲಿ. ಸೊ ಕೊನೆ ಮೊಮ್ಮಗಳು ಅವಳು. ಸೊ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ಚಪ್ರ ನೋಡಿ ನಮ್ಮ ಅಜ್ಜಿ ಮನೆ ಮುಂದೆ ತುಂಬಾ ಖುಷಿ ಆಯಿತು. ಚಪ್ರದ ಶಾಸ್ತ್ರ ಆಗೋಗಿತ್ತು, ಯಾಕಂದರೆ ನಾವು ಬರೋದು ತುಂಬ ಲೇಟ್ ಆಗಿತ್ತು. ಆ್ಯಂಡ್ ನಾವೇನಿದ್ರು ಅರ್ಶಿನ ಶಾಸ್ತ್ರಕ್ಕೆ ಬರೋಣ ಅಂತಲೇ ಮುಂಚೆನೇ ಡಿಸೈಡ್ ಆಗಿದ್ವಿ, ಯಾಕಂದರೆ ಕೆಲಸ ಎಲ್ಲ ಮುಗಿಸ್ಕೊಂಬರ್ಬೇಕಲ್ಲ. ಸೊ ಅದ್ರ ಜೊತೆಗೆ ತುಂಬ ಫನ್ ಎಲಿಮೆಂಟ್ಸ್ ಎಲ್ಲ ನಡೀತು. ಫನ್ ಎಲಿಮೆಂಟ್ಸ್ ಅಂತ ಅಂದರೆ ಒಂದಷ್ಟು ಫೋಟೋಗ್ರಫಿ ಎಲ್ಲ ನಡೀತು, ತುಂಬಾ ಚೆನ್ನಾಗಿತ್ತು. ಬನ್ನಿ ನೋಡ್ಕೊಂಬರೋಣ ಯಾವ್ಯಾವ ರೀತಿ ಆಯಿತು ಅಂತ ಎಲ್ಲ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ಬನ್ನಿ ರಂಗೋಲಿಯಿಂದ ಸ್ಟಾರ್ಟ್ ಮಾಡೋಣ. ಸಖತ್ ಕಲರ್ಫುಲ್ಲಾಗಿ ರಂಗೋಲಿ ಹಾಕಿದ್ದಾರೆ. ಆ್ಯಂಡ್ ಮನೆ ಮುಂದೆ ಚಪ್ರ, ಅದ್ರ ಜೊತೆಗೆ ಹೂವಿನ ಅಲಂಕಾರ ಸಖತ್ ಖುಷಿಯಾಗುತ್ತೆ ನೋಡೋದಕ್ಕೆ. ಆ್ಯಂಡ್ ಎಂಟ್ರಿನಲ್ಲೇ ನಮ್ಮ ದೊಡ್ಡಮ್ಮನ ನೀವು ನೋಡ್ತಿರ್ಬೋದು, ನನ್ನ ಮಗನ ಎತ್ಕೊಂಡು ನನ್ನ ಮಗ ನನ್ನ ನೋಡ್ತಾ ನೋಡ್ತಾನೆ ಅಳ್ತಾ ಇದ್ದಾನೆ. ಆ್ಯಂಡ್ ಇದು ಬಂದು ಸೆಟಪ್, ಇದು ಸಖತ್ತಾಗಿತ್ತು, ಸಿಂಪಲಾಗಿ ಎಲಿಗೆಂಟಾಗಿತ್ತು. ಅರ್ಶಿನದ ಶಾಸ್ತ್ರಕ್ಕೆ ರೆಡಿಯಾಗಿರುವಂಥ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಇದು. ಸೊ ನೆಕ್ಸ್ಟ್ ಬಂದು ಬೆಳಗ್ಗೆನೇ ಚಪ್ರ ಹಾಕಿ ಚಪ್ರದ ಪೂಜೆ ಮಾಡಿದರು. ಸೊ ಚಪ್ರದ ಊಟ ಕೂಡ ಹಾಕ್ಸಿದ್ರು. ಸೊ ಅದೇ ಊಟನ ನಾವು ಕೂಡ ಮಾಡ್ಕೊಂಡ್ವಿ. ಆ್ಯಂಡ್ ಅದಾದಮೇಲೆ ಇನ್ನೂ ಸಾಕಷ್ಟು ಸಮಯ ಇತ್ತು ಅರ್ಶಿನ ಶಾಸ್ತ್ರನ ಸ್ಟಾರ್ಟ್ ಮಾಡೋದಕ್ಕೆ. ಹುಡುಗಿನ ಹೊರಗಡೆ ಫೋಟೋಶೂಟ್ಗೆ ಅಂತ ಕರ್ಕೊಂಡೋಗಿದ್ರು, ಸ್ವಲ್ಪ ಗ್ರೀನರಿ ಇರೋ ಕಡೆ ಕರ್ಕೊಂಡೋಗಿದ್ರು. ಅಷ್ಟರಲ್ಲಿ ನಾನು ನಮ್ಮ ಮನೆಯಲ್ಲಿ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತೊಗೊತಾ ಇದ್ದೆ. ಮುಂಚೆ ತೋರಿಸಿದ್ದು ನಮ್ಮ ದೊಡ್ಡಮ್ಮ ಎಲ್ಲ ಕುತ್ಕೊಂಡು ರಿಲ್ಯಾಕ್ಸ್ ಆಗಿ ಮಾತಾಡ್ಕೋತಾ ಇದ್ವಿ. ಅಲ್ಲಿ ಫೋಟೋ ಹಿಂದೆ ಇರೋದು ನಮ್ಮ ತಾತ ಅಜ್ಜಿ. ಆ್ಯಂಡ್ ಈ ಕಡೆ ಫೋಟೋನಲ್ಲಿರೋದು ನಮ್ಮ ಅತ್ತೆ ಮಾವ, ಅವ್ರ ಮಗಳದೇ ಮದುವೆ. ಆ್ಯಂಡ್ ಈ ಕಡೆ ಸೈಡಲ್ಲಿ ಕೂತಿರೋದು ನನ್ನ ಅತ್ತಿಗೆ, ಅಣ್ಣನ ಹೆಂಡ್ತಿ ದೀಪಿಕಾ ಅಂತ ನೀವು ನೋಡ್ತಿರ್ಬೋದು. ಇವರೇ ನಮ್ಮ ಅಣ್ಣನ ಹೆಂಡ್ತಿ ದೀಪಿಕಾ. ಆ್ಯಂಡ್ ಮಕ್ಕಳಿಗೆ ಅವ್ರದ್ದೇ ಆದಂಥ ಸಂಭ್ರಮ, ಆಟ ಆಡ್ಕೋತಾಯಿದ್ರು. ಸೊ ಫೈನಲಿ ಬ್ರೈಡ್ ಸಿಕ್ಕಿದ್ರು. ಇವಳೇ ನಮ್ಮ ಮಾವನ ಮಗಳು ರೇಷು. ಸೊ ಅವಳನ್ನ ಮಾತಾಡಿಸ್ಬಿಡೋಣ, ಅವಳು ನೆಕ್ಸ್ಟು ಬ್ಯುಸಿ ಆಗೋದಕ್ಕೂ ಮುಂಚೆ. ಆ್ಯಂಡ್ ಇದು ಅವಳ ಅರ್ಶಿನದ ಶಾಸ್ತ್ರದ ಅಟ್ಟಾಯರು, ತುಂಬ ಚೆನ್ನಾಗಿ ಇದಕ್ಕೆ ಅಂತಲೇ ಪರ್ಪಸ್ಲಿ ಹೊಲಿಸಿರೋದು. ಸೂಪರಾಗಿ ಕಾಣಿಸ್ತಾ ಇದ್ದಾಳೆ ಬ್ರೈಡು.
ಈ ಫೈನಲಿ ಮದುಮಗಳು ಸಿಕ್ಕಿದ್ದಾಳೆ, ಬನ್ನಿ ಮಾತಾಡ್ಸೋಣ. ಸೊ ಇವಳೆ ರೇಷು ಅಂತ ನಮ್ಮ ಅತ್ತೆ ಮಗಳು, ಸಾರಿ ಮಾವನ ಮಗಳು. ಹೆಂಗೆ ಬಿಟ್ಕೊಡೋಕ್ಕಾಗತ್ತೆ ನಮ್ಮ ಮಾವನ್ನ? ಸೊ ನನ್ನ ಮಗ ಬೇರೆ ನನ್ನ ಚುಮ್ಕಿ ಮೇಲೆ ಕಣ್ಣಿಟ್ಟಿದ್ದಾನೆ. ಸೊ ಮದುಮಗಳನ್ನ ಮಾತಾಡ್ಸೋಣ ಬನ್ನಿ. ಫಸ್ಟ್ ಶಾಸ್ತ್ರ ನಾವು ಬರೋಕ್ಕೆ ಮುಂಚೆನೇ ಚಪ್ಪದ ಶಾಸ್ತ್ರ ಮುಗಿಸಿದ್ದಾರೆ. ಸೊ ಇವಾಗ ಅಷ್ಟು ಶಾಸ್ತ್ರಗೆ ರೆಡಿಯಾಗಿದ್ದಾಳೆ. ಸೊ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ದಾಳೆ. ಸೊ ಫ್ರೆಂಡ್ ಅಮ್ಮ ಎಲ್ಲ ಬಂದಿದ್ದಾರೆ, ಇನ್ನೂ ಸಾಕಷ್ಟು ಜನ ಬರೋರು ಇದ್ದಾರೆ. ಸೊ ಹೆಂಗ ಅನಿಸ್ತಿದೆ ರೇಷು?
ತುಂಬಾ ಚೆನ್ನಾಗಿ ಅನಿಸ್ತಿದೆ.
ಹೌದಾ? ಫೀಲಿಂಗ್ಸ್ ಹೆಂಗಿದೆ?
ಫೀಲಿಂಗ್ಸ್ ಚೆನ್ನಾಗಿದೆ.
ಡುಕು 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 ಅಂತ ಇದೆಯಾ ಏನಾದರೂ?
ಹೌದು, ಸ್ವಲ್ಪ.
ಮತ್ತೆ ಏನೇನು ಸಮಾಚಾರ?
ಸಮಾಚಾರ ಎಲ್ಲ ಹೇಳಬೇಕು.
ಓಕೆ, ಸದ್ಯಕ್ಕೆ ಸಾಕು ಅನಿಸುತ್ತೆ. ನೆಕ್ಸ್ಟು ಅವಳದು ಅರ್ಶಿನ ಶಾಸ್ತ್ರ ಎಲ್ಲ ಹೇಗೆ ನಡೆಯುತ್ತೆ ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ತೋರಿಸ್ತೀನಿ. So till the end wait ಮಾಡ್ತಾ ನೋಡ್ತಾ ಇರಿ ವಿಡಿಯೋನ.
ಇಲ್ಲಿ ಮುಂದೆ ಇರೋದು ರಶ್ಮಿ ಅಕ್ಕ, ಹಿಂದೆ ಇರೋದು ಲಕ್ಷ್ಮೀ ದೊಡ್ಡಮ್ಮ, ಅವರಿಬ್ಬರು ಸೊಸೆಯರು ಆ ಕಡೆ ಈ ಕಡೆ ಇರೋದು. ಆ್ಯಂಡ್ ಇಲ್ಲಿ ಕೂಡ ಒಂದು ಫೋಟೋ ಸೆಷನ್ ಮಾಡ್ಕೋತಾ ಇದ್ವಿ. ಆ್ಯಂಡ್ ಇವ್ರು ಬಂದು ನಮ್ಮ ಅಮ್ಮನ ಎರಡನೇ ಅಕ್ಕ ಮಂಜಾಕ್ಷಿ ದೊಡ್ಡಮ್ಮ ಅಂತ, ಅವ್ರ ಮಗಳು ರಮ್ಯಾ ಅಂತ. ಫೋಟೋಗ್ರಾಫರು ನೀವು ಇಲ್ಲಿ ನೋಡ್ತಿರ್ಬೋದು, ಅವರು ವೀಡಿಯೋಗ್ರಫಿ ಫೋಟೋಗ್ರಫಿ ಮಾಡ್ಕೋತಾ ಇದ್ದಾರೆ, ಬ್ಯಾಕ್ ಡ್ರಾಪ್ ಹಾಕಿರೋದನ್ನೆಲ್ಲ, ಸೆಟಪ್ಸ್ನೆಲ್ಲ. ಆ್ಯಂಡ್ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ, ಇನ್ನೇನು ಬ್ರೈಡ್ನ ನಿಲ್ಲಿಸೋ ಅಂತ ಸಮಯ ಬಂತು. ಸೊ ಅದಕ್ಕೆ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ರಶ್ಮಿ ಅಕ್ಕ ಅವರ ಚಿಕ್ಕ ಮಗಳು ಅಮೂಲ್ಯನ ರೆಡಿ ಮಾಡ್ತಾ ಇರೋದು. And here is our bride. Next on the same day ಬಳೆ ಶಾಸ್ತ್ರ ಕೂಡ ಇತ್ತು ಸಂಜೆ, ಅಂದರೆ ಈವ್ನಿಂಗ್ ಮಾಡಿದ್ರು. ಸೊ ಈ ಒಂದು ಬಳೆ ಶಾಸ್ತ್ರನೇ ಕಂಕಣದ ಬಳೆ ಶಾಸ್ತ್ರ ಅಂತ ಅನ್ನೋದು. ಮದುಮಗಳು ಒಂದು 15 ದಿನ ಅಥವಾ ಕೆಲವು ನನ್ನ ಮನೆಯಲ್ಲಿ 11 ದಿನ ಇರುತ್ತೆ. ಸೊ ಕೆಲವು ನನ್ನ ಮನೆಯಲ್ಲಿ 9 ದಿನ ಇಟ್ಕೋಬೇಕು ಈ ಒಂದು ಕಂಕಣದ ಬಳೆನ, ಚೆನ್ನಾಗಿ ಜೋಪಾನವಾಗಿ ಕಾಪಾಡ್ಕೋಬೇಕು ಅಲ್ಲಿವರೆಗೂ ಅಂತ ಅಂತಾರೆ. ಸೊ ಈ ಒಂದು ಶಾಸ್ತ್ರನ ಮಾಡ್ತಾಯಿದ್ವಿ ಈ ಒಂದು ಟೈಮಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಕೂಡ ಶಾಸ್ತ್ರನ ಮಾಡ್ತಾಯಿದ್ದೆ. ಶಾಸ್ತ್ರ ಮಾಡಿಬಿಟ್ಟು ನಾನು ಕೂಡ ಕಂಕಣದ ಬಳೆನ ನಾನು ಕೂಡ ತೊಡ್ಸ್ಕೊತಾ ಇದ್ದೆ. ತುಂಬಾ ಚೆನ್ನಾಗಿತ್ತು, ಒಂದು ಮೆಮೊರಬಲ್ ಈವೆಂಟ್ ಆಗಿತ್ತು. ಸೊ ಈ ಎರಡು ಈವೆಂಟ್ಸ್ನ ನಾವು ಇಲ್ಲಿ ಮುಗಿಸಿದ್ದೀವಿ. I hope ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯವಾದಷ್ಟು ನಮ್ಮ ರಿಲೇಟಿವ್ಸ್ನೆಲ್ಲರನ್ನೂ ಪರಿಚಯ ಮಾಡಿಕೊಟ್ಟಿದ್ದೀನಿ ಈ ಒಂದು ವ್ಲಾಗ್ನಲ್ಲಿ. ನೆಕ್ಸ್ಟ್ ಏನಿದ್ರು ಮದುವೆ ನಂಜನಗೂಡಲ್ಲಿ ನಡೀತು. ಯಾವ ರೀತಿ ನಡೀತು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ, ನೆಕ್ಸ್ಟ್ ಪಾರ್ಟ್ನಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡಪ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. Until then, bye, take care.